ಭಾರತ ವಿಶ್ವಗುರು ಆಗುತ್ತೋ ಇಲ್ವೋ, ಆದ್ರೆ ಹೀಗೆ ಹೋದ್ರೆ ಒಂದಿನ ಭಾರತಕ್ಕೆ ಬುಲ್ಡೋಸರ್ ರಾಜ್ ಅನ್ನೋ ಹೆಸರು ಬರೋ ಅಪಾಯವಂತೂ ಇದ್ದೇ ಇದೆ. ಏನಾದ್ರೂ ನೆಪ ಹಿಡಿದುಕೊಂಡು ಅಲ್ಪಸಂಖ್ಯಾತರು ಹಾಗೂ ಇತರ ದುರ್ಬಲ ವರ್ಗಗಳ ವಿರುದ್ಧ ಮುಗಿಬೀಳುವುದನ್ನ ಬಿಜೆಪಿ ತಪ್ಪದೆ ಮಾಡ್ಕೊಂಡು ಬಂದಿದೆ. ಮತ್ತು ಹಾಗ್ ಮಾಡುವುದನ್ನೇ ಮೋದಿ ಆಗ್ಲಿ, ಯುಪಿಯ ಆದಿತ್ಯನಾಥ್ ಆಗ್ಲಿ ದೊಡ್ಡ ಸಾಹಸ ಸಾಧನೆ ಅನ್ನುವಂತೆ ಬಿಂಬಿಸ್ಕೊಂಡು ಬಂದಿದ್ದಾರೆ. ದಮನಿಸೋದನ್ನೇ ದೊಡ್ಡ ಸಾಧನೆ ಅಂತ ಅಂದುಕೊಂಡವರ ಬಳಿ ಇರುವ ಬುಲ್ಡೋಜರ್ ಅಮಾಯಕರ ಮನೆಗಳನ್ನ ಕೆಡವಿ ಹಾಕಿದೆ. ಲಕ್ಷಾಂತರ ಜನರನ್ನ ಬೀದಿ ಪಾಲ್ ಮಾಡಿದೆ. ಕನಿಷ್ಠ ಒಂದು ಮುಕ್ಕಾಲು ಕೋಟಿ ಮಂದಿ ಆ ಭಯದಲ್ಲೇ ಬದುಕುವ ಸ್ಥಿತಿ ಈ ದೇಶದಲ್ಲಿದೆ. ದೇಶದಲ್ಲಿ ದಿನ ಕಳೆದಂತೆ ಬುಲ್ಡೋಜರ್ ನೀತಿ ಹೆಚ್ಚುತ್ತಾನೆ ಇದೆ. ನ್ಯಾಯಾಲಯಗಳ ಅನುಮತಿ ಇಲ್ಲದೆ ಮನೆಗಳನ್ನ ಒಡೆದು ಹಾಕೋದೇ ಹೊಸ ನ್ಯಾಯವಾಗ್ಬಿಟ್ಟಿದೆ. ಅದೆಷ್ಟೋ ಜನ ಈ ಕಾರಣದಿಂದ ಬೀದಿ ಪಾಲಾಗಿದ್ದಾರೆ. ಹೊಸ ವರದಿಯೊಂದರ ಪ್ರಕಾರ ಕಳೆದ ಎರಡು ವರ್ಷದಲ್ಲಿ ಒಂದೂವರೆ ಲಕ್ಷಕ್ಕಿಂತಲೂ ಹೆಚ್ಚು ಮನೆಗಳನ್ನ ಹೀಗೆ ನೆಲಸಮ ಮಾಡಲಾಗಿದೆ. ಇದರಿಂದಾಗಿ ಏಳು ಲಕ್ಷಕ್ಕಿಂತ ಹೆಚ್ಚು ಜನ ಮನೆ ಇಲ್ಲದ ಪರಿಸ್ಥಿತಿಯಲ್ಲಿದ್ದಾರೆ. ಫ್ರಂಟ್ ಲೈನ್ ನಲ್ಲಿ ಪ್ರಕಟವಾಗಿರುವ ಅನುಜ್ ಬೆಹಲ್ ಅವರ ವರದಿ ಹೇಳ್ತಿರುವಂತೆ ಎರಡ್ ಸಾವಿರದ ಹದಿನೇಳರಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಅವಧಿಯಲ್ಲಿ ಬುಲ್ಡೋಜರ್ ನೀತಿ ಗಣನೀಯವಾಗಿ ಹೆಚ್ಚಳ ಆಗಿದೆ. ಕನಿಷ್ಠ ಪಕ್ಷ ಹದಿನಾರು ಲಕ್ಷದ ಎಂಬತ್ತು ಸಾವಿರ ಜನ ಈ ರೀತಿ ಕ್ರಮಗಳಿಂದ ಬಾಧಿತರಾಗಿದ್ದಾರೆ. ಬೇರೆ ಬೇರೆ ಕಾರಣಗಳಿಂದ ಈ ಧ್ವಂಸಗಳು ನಡೆದಿದೆ. ಕೆಲವು ಕಡೆ ಕೊಳಗೇರಿ ಇಲ್ಲವಾಗಿಸೋಕೆ ನಡೆದಿದ್ರೆ, ಇನ್ನೂ ಕೆಲವು ಕಡೆ ನಗರಾಭಿವೃದ್ಧಿ ಹೆಸರಲ್ಲಿ ಈ ರೀತಿಯ ಕ್ರಮಗಳನ್ನ ತೆಗೆದುಕೊಳ್ಳಲಾಗಿದೆ. ಅಂತೂ ತಮಗೆ ಬೇಡವಾದವರ ಮನೆಗಳನ್ನ ಕೆಡವೋಕೆ ಸರ್ಕಾರಕ್ಕೊಂದು ನೆಪ ಬೇಕು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಈ ರೀತಿ ಮೂರ್ ಲಕ್ಷ ಜನರನ್ನ ಬೀದಿ ಪಾಲು ಮಾಡಲಾಗಿದೆ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಒಂದೂವರೆ ಲಕ್ಷ ಜನ ತೊಂದರೆಗೆ ಒಳಗಾಗಿದ್ರು. ಧ್ವಂಸಗೊಂಡ ಹಲವು ಮನೆಗಳು ದಶಕಗಳಿಂದ ಅಲ್ಲೇ ಇದ್ವು. ಈ ಮನೆಗಳು ಅಕ್ರಮವಾಗಿ ಕಟ್ಟಿದ್ವು ಅನ್ನೋದು ಸರ್ಕಾರದ ವಾದ. ಈ ರೀತಿಯ ಘಟನೆಗಳಲ್ಲಿ ಬಾಧಿತರಾದ ಬಹುತೇಕರು ಮುಸ್ಲಿಂ ಸಮುದಾಯದವರು. ಈ ರೀತಿಯ ಧ್ವಂಸಗಳ ಕಾರಣದಿಂದ ಬಾಧಿತರಾದವರಲ್ಲಿ ಶೇಕಡ ನಲವತ್ನಾಲ್ಕರಷ್ಟು ಮುಸ್ಲಿಮರಿದ್ದಾರೆ, ಶೇಕಡ ಇಪ್ಪತ್ಮೂರರಷ್ಟು ಬುಡಕಟ್ಟು ಜನಾಂಗದವರಿದ್ದಾರೆ, ಶೇಕಡ ಹದಿನೇಳರಷ್ಟು ಹಿಂದುಳಿದವರು, ಶೇಕಡ ಐದರಷ್ಟು ದಲಿತರಿದ್ದಾರೆ. ಅಷ್ಟೇ ಅಲ್ಲದೆ ವಿವಿಧ ಪ್ರಕರಣಗಳ ಆರೋಪಿಗಳ ಮನೆ ಮೇಲೂ ಬುಲ್ಡೋಜರ್ ಚಲಾಯಿಸಲಾಗಿದೆ. ಯಾವುದೇ ನ್ಯಾಯಾಲಯದ ಪ್ರಕ್ರಿಯೆ ಇಲ್ಲದೆ ಇದನ್ನೆಲ್ಲ ಮಾಡಲಾಗಿದೆ. ಪ್ರಕರಣಗಳಿಗಾಗಿ ಅಲ್ಲ, ಬದಲಾಗಿ ಆರೋಪಿಗಳ ಮನೆ ಅಕ್ರಮವಾಗಿದ್ದಕ್ಕೆ ಹೀಗೆ ಬುಲ್ಡೋಜರ್ ಚಲಾಯಿಸಲಾಗಿದೆ ಅನ್ನೋ ಸಮಜಾಯಿಷಿ ರೆಡಿ ಇರತ್ತೆ. ಈ ರೀತಿಯ ಪ್ರಕರಣಗಳಲ್ಲಿ ಹಲವು ಬಾರಿ ಯಾವುದೇ ಸೂಚನೆ ನೀಡದೆ ಕ್ರಮ ತೆಗೆದುಕೊಳ್ಳಲಾಗಿದೆ. ನ್ಯಾಯಾಲಯಗಳು ಈ ಕುರಿತು ಹಲವು ಬಾರಿ ಕಳವಳ ವ್ಯಕ್ತಪಡಿಸಿದ್ದೂ ಇದೆ. ಈ ರೀತಿ ಧ್ವಂಸಗೊಳಿಸಲಾದ ಮನೆಗಳಲ್ಲಿ ಪಿಎಂ ಆವಾಸ್ ಯೋಜನೆಯಡಿ ನೀಡಲಾದ ಒಂದು ಮನೇನೂ ಸೇರಿದೆ ಅನ್ನೋದು ಗಮನಾರ್ಹ. ತಿಂಗಳ ಹಿಂದೆ ಬೀಫ್ ಸಿಕ್ಕಿದೆ ಅನ್ನೋ ಆರೋಪದ ಮೇಲೆ ಮಧ್ಯಪ್ರದೇಶದಲ್ಲಿ ಮುಸ್ಲಿಂ ಸಮುದಾಯದವರ ಮನೆ ನೆಲಸಮಗೊಳಿಸಲಾಗಿತ್ತು. ಅಮ್ನೆಸ್ಟಿ ಇಂಟರ್ನ್ಯಾಷನಲ್ ವರದಿ ಪ್ರಕಾರ ನೂರ ಇಪ್ಪತ್ತೆಂಟು ಆರೋಪಿಗಳ ಮನೆಗಳು ನೆಲಸಮವಾಗಿದ್ದು ಆರ್ನೂರ ಹದಿನೇಳು ಜನ ಇದರಿಂದ ತೊಂದರೆಗೆ ತುತ್ತಾಗಿದ್ದಾರೆ. ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಆದಿತ್ಯನಾಥ್ ಅವರನ್ನ ಬುಲ್ಡೋಜರ್ ಬಾಬಾ ಅಂತಾನೆ ಕರೆಯಲಾಗತ್ತೆ. ಅದೇ ಅವರ ದೊಡ್ಡ ಸಾಧನೆ ಅನ್ನುವಂತೆ ಅವರ ಬೆಂಬಲಿಗರು ಅಬ್ಬರದ ಪ್ರಚಾರವನ್ನೂ ಮಾಡ್ತಾರೆ. ಪ್ರಧಾನಿ ಮೋದಿ ಬಾರಾಬಂಕಿಯಲ್ಲಿ ಚುನಾವಣಾ ಪ್ರಚಾರದ ವೇಳೆ ಕಾಂಗ್ರೆಸ್ ಸರ್ಕಾರ ಬಂದ್ರೆ ಅವರು ರಾಮ ಮಂದಿರದ ಮೇಲೆ ಬುಲ್ಡೋಜರ್ ಚಲಾಯಿಸ್ತಾರೆ ಅಂತ ಹೇಳಿದ್ರು. ಅಷ್ಟೇ ಅಲ್ಲ, ಬುಲ್ಡೋಜರ್ ಎಲ್ಲಿ ಚಲಾಯಿಸಬೇಕು, ಎಲ್ಲಿ ಚಲಾಯಿಸಬಾರ್ದು ಅನ್ನೋದನ್ನ ಆದಿತ್ಯನಾಥ್ ಅವರಿಂದ ಕಲ್ತ್ಕೊಳ್ಬೇಕು ಅಂತಾನೂ ಹೇಳಿದ್ರು. ಅವರಿಗೆ ಕೆಡವಿ ಹಾಕೋದೇ ಒಂದು ರಾಜಕೀಯ ಆಟ. ಅವರ ಈ ಆಟದಿಂದಾಗಿ ಒಂದು ಕೋಟಿ ಎಪ್ಪತ್ತು ಲಕ್ಷಕ್ಕಿಂತಲೂ ಹೆಚ್ಚು ಜನ ತಮ್ಮ ಮನೆಯನ್ನು ನೆಲಸಮಗೊಳ್ಳಬಹುದು ಅನ್ನೋ ಭಯದಲ್ಲೇ ಬದುಕ್ತಿದ್ದಾರೆ ಅಂತಿದೆ ಫ್ರಂಟ್ ಲೈನ್ ವರದಿ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.